ಎಲ್ರಿಗೂ ನಮಸ್ಕಾರ. Arka Stories YouTube ಚಾನೆಲ್ಗೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಉತ್ತಾನಪಾದ ಅನ್ನುವಂಥ ಒಬ್ಬ ರಾಜ, ಅವನಿಗೆ ಇಬ್ರು ರಾಣಿಯರು, ಸುನೀತಿ ಹಾಗೂ ಸುರುಚಿ. ಸುನೀತಿ ಅಂದ್ರೆ ಯಾಕೋ ರಾಜನ್ಗೆ ಆಗದೇ ಇಲ್ಲ, ಸುರುಚಿ ಅಂದ್ರೆ ಬಹಳ ಪ್ರೀತಿ. ಸುನೀತಿಗೆ ಒಬ್ಬ ಮಗ ಇದ್ನಂತೆ. ಅವ್ರಂದ್ರೆ ಆಗದೆ ಇರೋ ಕಾರಣದಿಂದ ಸುನೀತಿನ ಮತ್ತೆ ಅವಳ ಮಗನನ್ನ ದೂರವಾದ ಕಾಡಿನಲ್ಲಿ ವಾಸ ಮಾಡೋದಕ್ಕೆ ಹೇಳಿದ್ನಂತೆ ಉತ್ತಾನಪಾದ ರಾಜ. ಹಾಗೆ ಧ್ರುವ ಅವಳ ಮಗ. ಧ್ರುವ ಬಹಳ ಒಳ್ಳೆಯ ಹುಡುಗ. ಅವನಿಗೆ ದೇವ ದೇವತೆಯರ ಕಥೆಗಳನ್ನ ಕೇಳೋದು ಅಂದ್ರೆ ಬಹಳ ಆಸೆ. ಪ್ರಾಣಿ ಪಕ್ಷಿ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ. ಒಂದಿನ ಧ್ರುವ ಕಾಡಿನಿಂದ ಅರಮನೆಗೆ ಬಂದ. ಸಿಂಹಾಸನದ ಮೇಲೆ ಕುಳಿತಿದ್ದ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಬೇಕು ಅಂತ ಆಸೆ ಪಟ್ಟ. ಆದ್ರೆ ದೊರೆಯ ಪಕ್ಕದಲ್ಲಿ ನಿಂತಿದ್ದ ಸುರುಚಿ ಅವನನ್ನ ತಳ್ಳಿಬಿಟ್ಲು. ನೀನು ಇಲ್ಲಿ ಕುಳಿತುಕೊಳ್ಬೇಕಾದ್ರೆ ನೀನು ನನ್ನ ಮಗನಾಗಿ ಹುಟ್ಟು ಬರ್ಬೇಕು, ಹೋಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಬಾ ಅಂತ ಹೇಳಿ ಹೇಳಿದ್ಲು. ಬೇಸರಗೊಂಡ ಪುಟ್ಟ ಧ್ರುವ ಕಾಡಿಗೆ ಹೋದ. ತನ್ನ ತಾಯಿಯ ಬಳಿಗೆ ಅಳುತ್ತಾ ಹೋದ. ಅವಳು ಕೇಳಿದ್ಲು, ಮಗನೇ ಯಾಕೆ ಅಳ್ತಾ ಇದೀಯಾ ಅಂತ. ಧ್ರುವ ಹೇಳ್ದ, ಅಮ್ಮ ನೀನ್ ಯಾವಾಗ್ಲೂ ಹೇಳ್ತೀಯಲ್ಲ ದೇವ್ರು ಕಾಡಿನಲ್ಲಿರ್ತಾನೆ ಅಂತ, ದೇವ್ರು ನ್ಯಾಯಪರ, ನಾನು ಅವನನ್ನ ಕುರಿತು ಪ್ರಾರ್ಥನೆ ಮಾಡಿ ಅವನನ್ನ ಮೆಚ್ಚಿಸಿ ಬರ್ತೀನಿ ಅಂತ ಹೇಳಿ ಹೊರಟ. ಅವನು ಕಾಡಿಗೆ ಹೋದ. ದಟ್ಟವಾದ ಕಾಡಿನಲ್ಲಿ ವಿಶ್ರಾಂತಿನೂ ಇಲ್ಲದೆ ಊಟನೂ ಇಲ್ಲದೆ ಸತತವಾಗಿ ದೇವರನ್ನ ಪ್ರಾರ್ಥನೆ ಮಾಡಲು ಶುರು ಮಾಡ್ದ. ಅವನ ಪ್ರಾರ್ಥನೆಗೆ ದೇವರು ಮೆಚ್ಚದ. ದೇವರು ಪ್ರತ್ಯಕ್ಷ ಆದ.
ಪುಟ್ಟ ಬಾಲಕನನ್ನ ನೋಡಿ ದೇವ್ರು ಕೇಳ್ದ, ಮಗು ಏನ್ ಬೇಕು ನಿನಗೆ ಅಂತ. ಆಗ ಬಾಲ ಧ್ರುವ ಹೇಳ್ದ, ದೇವ್ರೇ ನನಗೆ ಕುಳಿತುಕೊಳ್ಳೋದಕ್ಕೆ ಒಂದೊಳ್ಳೆ ಜಾಗ ಬೇಕು, ಅಲ್ಲಿಂದ ನನ್ನನ್ನ ಯಾರು ಎಂದಿಗೂ ಓಡಿಸ್ಬಾರ್ದು ಅಂತ ಹೇಳಿ ಹೇಳ್ದ. ದೇವ್ರು ನಕ್ಕು ಆ ಪುಟ್ಟ ಹುಡುಗನಿಗೆ ಒಂದು ವರವನ್ನ ನೀಡ್ದ. ಹಾಗೆಯೇ ಆಗ್ಲಿ ಮಗು, ನೀನು ಕೇಳಿದ ಹಂಗೆ ಸಿಗುತ್ತೆ, ನೀನೊಬ್ಬ ದೊಡ್ಡ ರಾಜನಾಗಿ ಆಳ್ತೀಯ ಅಂತ ಹೇಳ್ದ. ಯಾರು ಈ ಧ್ರುವ ಅಂತ ಈಗ ನಿಮ್ಮೆಲ್ರಿಗೂ ಗೊತ್ತಾಗಿದೆ ಅನ್ಸುತ್ತಲ್ಲ. ಉತ್ತರ ದಿಕ್ಕಿನ ಆಕಾಶದಲ್ಲಿ ನೋಡಿದ್ರೆ ಈಗಲೂ ಸಹ ಪ್ರಜ್ವಲಿಸ್ತಾ ಇರುವಂತಹ ನಕ್ಷತ್ರವೇ ಧ್ರುವ.